ಗೂಗಲ್ ಮ್ಯಾಪಲ್ಲಿ ಹಾಕೋಣ. ಫಾಲ್ಸ್ ಹೆಸರೇನು?
ಅದೊಂದು ಸರ್ಕಾರಿ ಸ್ಕೂಲ್ ಬರುತ್ತೆ ನೋಡು,
Kulimagodu.
ಇದು ಗೂಗಲ್ ಅಲ್ಲಿ ಇಲ್ಲ ಇದು.
ಸರ್ಕಾರಿ.
ಈ ರೂಟು ಗೂಗಲಲ್ಲಿ ಸಿಗುತ್ತಾ ಧನುಷ್? ಮ್ಯಾಪಲ್ಲಿ
ಹುಡುಕ್ಬೇಕು. ನೆಟ್ವರ್ಕ್ ಇಲ್ಲ ಎಲ್ಲಿ.
ನಂಬ್ತೀರ ಬಿಡ್ತೀರ? ಓಹೋ, ನೋಡಿ ಸ್ನೇಹಿತರೆ, Kulimagodu
ಇಲ್ಲಿಂದ ದೂರ ಐತೆ ಅದ.
ಅದು ಹುಳಿ ಮಾವ ಹುಳಿ.
ರಸ್ತೆ.
ಇಲ್ಲ ಇಲ್ಲ ಇಲ್ಲ, ಇದೆ ಇದಲ್ಲ, ಗೊತ್ತಾಗಿಲ್ಲ ನಂಗೆ.
ಅಲ್ಲ, ಇದು ಎರಡು ಕತ್ರಿ ಉಂಟಲ್ಲ ಇಲ್ಲಿ,
ನಡ್ಕಿಂದ ಅಥವಾ ಹಾ
ಹಾ ಹಾ, ಮೇಲ್ಗಡೆ ಮೇಲ್ಗಡೆ ನಡಕಿಂದ
ಇಲ್ಲಿ ತೇಟ್ ಹೋಗ್ಬೇಕು. ಹಾಂ, ಮೇಲ್ಗಡೆ ಹೋಗ್ಬೇಕು. ಹಾಂ ಹಾಂ, ಮೇಲ್ಗಡೆ ಹೋಗ್ಬೇಕು.
ನಡ್ಕಿಂದಲ್ಲ, ನಡಕ್.
Thanks thanks.
Thank you. ಇಂತಹ ಜಾಗದಾಗ ಗಾಡಿ ನಿಲ್ಸೋ ಅಂದ್ರೆ
ಎಟ್ಟಿರ್ಬೋದು ನಮ್ದು.
360 ಡಿಗ್ರಿ ಆಂಗಲಲ್ಲಿ 4 ರಸ್ತೆಗಳು ಕೊಡ್ತಾವೆ ಇಲ್ಲಿ. ಸರ್, ನಿಮ್ಮದು ಎಲ್ಲಿ, ಯಾವ ಊರು ಸರ್?
ಉದಾಸ.
ಇದೇ ಊರು. ಯಾವ ಊರು ಇಲ್ಲಿ? ಯಾವ ಹೆಸರು ಬರುತ್ತೆ?
ಸರಿ, Kulimagodu ಅಂತಾರೆ.
ಕುಳಿಮಗೋಡೆ. ಎಷ್ಟು ಮನೆಗಳಿದೆ ಅಲ್ಲಿ?
4-5 ಮನೆ.
4-5 ಮನೆ ಉಂಟು.
ಇಲ್ಲೇ ಪಾರ್ಕ್ ಮಾಡಕ್ಕಿರ್ಬೇಕು. ಹಾ, ಇಲ್ಲಿಂದ ನಡ್ಕೊಂಡು ಹೋಗ್ಬೇಕು ನಾವು. ಇಲ್ಲಿ ಪಾರ್ಕ್ ಮಾಡಿ.
ದಾರಿ ಐತಲ್ಲ ಅಲ್ಲಿ.
ಬೇಡ ಬೇಡ ಬೇಡ, ಸುಮ್ಮನಿರ್ ನೀ.
ಬೇಡ, ಕಾರ್ ತರೋದೇ ಇಲ್ಲಿ ಭಾಳ ಕಷ್ಟ ಇದೆ.
ಭಾಳ ಮಂದಿ ಏನು ಮಾಡುದು, ಬುಲ್ಡೋಜರ್ ಬರ್ಬೇಕಲ್ಲ.
ಅಲ್ಲ, ಆ ಧೈರ್ಯ ಮ್ಯಾಗ ಗಾಡಿ ಎಲ್ಲಿ ಬಿತ್ತೋದು ಅಂತೀಗ
ಗಾಡಿ ಲಾಕ್ ಮಾಡಕ್ಕಲ್ಲ
ಲಾಕ್ ಮಾಡೋಣ, ಸ್ಕ್ರ್ಯಾಚ್ ಮಾಡೋದು ಯಾವ ಸಂಕಟಕ್ಕೆ.
ಇಲ್ಲಿ ಏನು ಬರಂಗಿಲ್ಲ ತಗೋ, ಯಾರು ಗಾಡಿನೇ
ಹಂಗಂತೀಯ?
ಅರ್ಥ
ಇಲ್ಲ. ಅಲ್ಲಿ ಬೈಕ್ ಹೋಗ್ಯಾವ ಅನ್ಸಿದ್ರ ಅಣ್ಣ ನಂಗೆ.
ಎಲ್ಲಿ ಇದು ನಾವು Kulimagodu ಜಾಗ.
ಅವ್ರ ದಾರಿ ಐತಲ್ಲ ಅಲ್ಲಿ.
ಓಕೆ, ಬನ್ನಿ ಹೇಳೋಣ. ಇಲ್ಲೇ ಪಾರ್ಕ್ ಮಾಡುವಂಥ ಸ್ಥಳ ಅನಿಸುತ್ತೆ. ಪಾರ್ಕ್ ಮಾಡಿಬಿಟ್ಟು
ಇದೆಲ್ಲ ದಾರಿ ಅದು.
ಇಬ್ರು ಆ ಕಡೆ ಹೋರಿ, ಇಬ್ರು ಈ ಕಡೆ ಹೋರಿ.
ಎಲ್ಲಿದ್ದೀವಿ ಅನ್ನೋದೇ ಗೊತ್ತಿಲ್ಲ. ಇಲ್ಲಿರೋ ಲೋಕಲಿಸ್ಟ್ಗಳಿಗೆ ಕನ್ಫ್ಯೂಷನು.
ಏ ಇಲ್ಲಿ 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 ಬೋರ್ಡ್ ಹಾಕ್ಯಾರ.
ಸೊ ಇಲ್ಲೊಂದು ಬೋರ್ಡ್ ಥರ ಇದೆ, ನೋಡೋಣ.
ಗಾಡಿ ಹೋಗ್ತೈತಿ ನೋಡಿ.
ಫಾಲ್ಸ್ ಇಲ್ಲಿ ಬೋರ್ಡ್ ಹಾಕಿದ್ದಾರೆ, Kulimagodu falls.
Kuli Magodu falls.
ಈ ಕಡೆ ಟ್ರೆಕ್ಕಿಂಗ್ ಶುರು ಆಗಿದೆ.
ರತನ್ ಟಾಟಾ.
ಎಷ್ಟು ಕಿಲೋಮೀಟರ್ ಇದೆ ಏನೂ ಗೊತ್ತಿಲ್ಲ. ಇಲ್ಲಿಂದ ಎಷ್ಟು ನಡಿಬೇಕು ಅನ್ನೋದು ಒಂದು ಐಡಿಯಾ ಇಲ್ಲ ನಮಗೆ.
ಹೌದು,
ಸುತ್ತಮುತ್ತ ಯಾವುದೂ ಇಲ್ಲ.
ನಿನ್ನಿಂದ ಏನೇ ನಡೀತಾ ಇದೆ ನಿಂಗೆ ಐಡಿಯಾ ಇತ್ತಾ?
ಆ್ಯಕ್ಚುಲಿ ಅನ್ಎಕ್ಸ್ಪೆಕ್ಟೆಡ್ ಆಗ್ತದೆ, ಇಲ್ಲಿವರೆಗೂ ಅನ್ಎಕ್ಸ್ಪೆಕ್ಟೆಡ್.
ಸುಮ್ಮನೆ
ಎಲ್ಲರಲ್ಲಿ ಪಾತಾಳ, ಭೂಮಿಯ ಕೊನೆ.
ಅದಕ್ಕೆ ಆಫ್ ರೋಡ್ ಗಾಡಿ ತೆಗಿತಾರಲ್ಲ.
ಲಕ್ಷ.
ಎಲ್ಲೆಲ್ಲಿ ಕರ್ಕೊಂಡು ಹೋಗ್ತಾನಪ್ಪ ಪ್ರಪಂಚದಲ್ಲಿ ಇವನು. ಪಕ್ಕದಲ್ಲಿ ಯಾವ ಪ್ರಾಣಿಗಳಿದೆ, ಏನಿದೆ ಏನು ಗೊತ್ತಿಲ್ಲ. ಹುಲಿ ಕರಡಿ ಇರುವಂಥ ಜಾಗ.
ತಲೆ ಬಕ್ಕಿರ್ತಾನ, ಸೂಟ್ ಎಲ್ಲ ಹಾಕೊಂಡಿರ್ತಾನ.
ಇದು ಫಾಸ್ಟ್ ಅಂಡ್ ಫ್ಯೂರಿಯಸ್.
ಇನ್ನೊಬ್ಬ ಹಳೆ ಪಿಕ್ಚರ್ ಇತ್ತು, ಟ್ರಾನ್ಸ್ಪೋರ್ಟರ್ 1 ಟ್ರಾನ್ಸ್ಪೋರ್ಟರ್ 2 ಅಂತೇಳಿ.
ಏನು ಶಬ್ದ ಆಯ್ತಲ್ಲ? ಏ
ಭಾರಿ ಫೇಮಸ್ ಇರೋಲ್ಲ
ಇಲ್ಲ, ಕ್ಯಾರೆಕ್ಟರ್ಲೆಲ್ಲ ಏನೋ ಶಬ್ದ ಆಯ್ತು. ಟೈಗರ್. ಧೀರಜ್ ಎದ್ರಿದ್ದ, ಧೀರಜ್ ಎದ್ರಿದ್ದ.
ಟೈಗರ್ ಅಂದ್ರೆ ಹಂಗ ಓಡಿ ಬರ್ತಿರ್ಲಿಲ್ಲ, ಹಿಂಗೆ ಬಿಡಿ.
ಇವ್ರು ಫುಲ್ ಮಾಡಕ್ಕೆ ಮಾಡಿದ್ವಿ ಸ್ನೇಹಿತರೆ, ಬಟ್ ಆಗಲಿಲ್ಲ. ಬರ್ತೀರಾ ಸ್ವಲ್ಪ ಎದ್ರದ.
ಟೈಗರ್ ಅಂದ್ಕೊಂಡು ಸುಳ್ಳು ಅನ್ಕೋತ ಬೇರೆ.
ಓಕೆ, ಈ ಕಾಡಿನ ಲೋಕಲಿಸ್ಟ್ ಆದಂಥ ಪಂಕಜ್ ಅವರಿಂದ ಕೆಲವೊಂದು ಮಾಹಿತಿಗಳು.
ಹುಲಿ ಅದಾವ.
ಇಲ್ಲಿ ಯಾವ ಪ್ರಾಣಿಗಳಿದೆ?
ಹುಲಿ ಇದೆ ಇಲ್ಲಿ.
ಹೌದಾ?
ಹುಲಿ ಇದೆ, ಕರಡಿ ಇದೆ, ಚಿರತೆ ಇದೆ,
ವೆಜ್ ನಾನ್ ವೆಜ್.
ವೆಜ್ ನಾನ್ ವೆಜ್ ಅಂತ.
ಜಿಂಕೆ ಇದೆ, ಮುಳ್ಳಂದಿಗಳಿದೆ.
ಹೌದಾ? ಸಾಕು ಪ್ರಾಣಿಗಳು ಯಾವುದಿಲ್ಲ ಅಲ್ವಾ ಇಲ್ಲಿ?
ಸಾಕು ಪ್ರಾಣಿ ಎಲ್ಲ ಮನೆ ಕಡೆ ಇರ್ತಾವ.
ಓಕೆ, ಎಲ್ಲ ಕಾಡು ಪ್ರಾಣಿ.
ನಾಯಿ, ಕೋಳಿ.
ಗಿಡಗಳು ನೋಡಿ ಸ್ನೇಹಿತರೆ ಹೆಂಗಿದೆ, ಹೆಮ್ಮ ಮರಗಳು.
ಗೈಸ್ ಎಲ್ಲ ಗ್ರೂಪಲ್ಲಿ ಹೋಗ್ಬೇಕು. ಪ್ರಾಣಿ ಅಟ್ಯಾಕ್ ಆದ್ರೆ ಗ್ರೂಪಲ್ಲಿ ಇರ್ಬೇಕು.
ಕರೆಕ್ಟು
ಲಾಸ್ಟಿಗೆ ಬಿಟ್ಟು ಹೋಗ್ತಾ ಇದ್ದಾರೆ ಫ್ರೆಂಡ್ಸ್.
ಇಷ್ಟು ದಟ್ಟವಾದ ಕಾಡಲ್ಲಿ ನಾವು ಬಂದಿರ್ಕಿಲ್ಲ.
ಅಲ್ಲ, ಅಷ್ಟೊಂದು ಪ್ರಕೃತಿಗೆ ಹತ್ತಿರವಾಗಿರಲಿಲ್ಲ ನಾವು.
ಕತ್ಲೈತ್ ನೋಡು, ಇಲ್ಲಿ ಸ್ವಲ್ಪ ಬೆಳಕಿಲ್ಲ ಅಂದ್ರೆ ಸೂರ್ಯನ ಕಿರಣ ಬಂದು ಮುಟ್ಟಾಕತ್ತಿಲ್ಲ ಮೇಲೆ.
ಎಸ್,
ನೋಡಲ್ ಮೇಲ್ಗಡೆ ಆಕಾಶ ಹೆಂಗಿದೆ.
ಇಂತಹ ಕಂಟೆಂಟ್ಗಳು ಭಾವ ಸಮುದ್ರದಲ್ಲಿ ಸಿಗುತ್ತೆ ಸ್ನೇಹಿತರೆ. ಬ್ಯಾಕ್ ಟು ಬ್ಯಾಕ್ ಅಡ್ವೆಂಚರ್ಸ್ ಕೊಡ್ತಾ ಇದ್ದೀವಿ. ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟರ್ಸ್.
ಯಾವ್ದಾರ ಒಬ್ಬಂದು ಹಲ್ಲಿಗಿಲ್ಲಿ ಮುರಿದ್ರೆ ಆಪರೇಷನ್ ಖರ್ಚು ಡಿವೈಡ್ ಬೈ 3.
ಓಕೆ, ಇದ್ರ ಹೇಳ.
ಈಗ ಅಡ್ರು ಕೂಡ ಕರ್ಕೊಂಬಂದ್ರಿ.
ಮಹಾಮನಿ ಗವಿ ಅಂತ ಉಡುಪಿಯಲ್ಲಿ ಒಂದು ಪ್ಲೇಸ್ ಇದೆ.
ಹಾಂ
ಆ ಪ್ಲೇಸ್ಗೆ ಹೋದ್ರೆ ಇದೇನೂ ಇಲ್ಲ, ಹಿಂಗೆ ಹೋಗ್ಬೇಕು ನಾವು ಜಂಗಲ್ದಾಗ.
ಹಾಂ,
ಹಿಂಗೆ ರಸ್ತೆನೇ ಇಲ್ಲ.
ಅನ್ಕೊಂಡಿದ್ದೆ ನೀನು ಈ ದಿಬ್ಬದ ಮೇಲೆ ನಡೀತೀಯ ಅಂತ?
ಅನ್ಕೊಂಡಿರ್ಲಿಲ್ಲ, ಅನ್ಕೊಂಡಿದ್ದೆ ಜೀವನ ಅಲ್ಲ ಅಲ್ಲ. ಬೀಳ್ತೀರಿ ಅಂದ್ರೆ ಹೆಂಗ್ ಬೇಕಲ್ಲ ಮಾಡಾಕತ್ರಲ್ಲ.
ಈಗ ಮೊಬೈಲ್ ಎಲ್ಲ ಒಳಗಿಟ್ಕೋ, ಈಗ ಡೇಂಜರ್ ಐತೆ ನೋಡಿ.
ಡೇಂಜರ್ ಬೇಕೀಗ
ಮೊಬೈಲ್ ಒಳಗಡೆ ಇರುತ್ತೆ, ಯಾಕೆ ಬೇಕು?
ನಿಜವಾಗ್ಲೂ ಸ್ನೇಹಿತರೆ. ಕ್ಯಾಮ್ರಾ ಹಿಡ್ಕೊಂಡು ನಡ್ಕೊಂಡು ಹೋಗೋದು ತುಂಬ ಕಷ್ಟ ಆಗ್ತಾ ಇದೆ.
ಇಲ್ಲಿ ಕೊಡ್, ನಾ ಹಿಡಿತೇಬೇಕಾದ್ರೆ.
ಹಿಡ್ತೀಯಾ ಕ್ಯಾಮ್ರಾ?
ಕ್ಯಾಮ್ರಾ ಇಲ್ಲಿ ಬಿಟ್ಟು ಹೋಗ್ಬಿಡೋಣ.
ಮತ್ತು ಜನ ಕಂಟೆಂಟ್ ಏನು ನೋಡೋದು, ಕ್ಯಾಮ್ರಾ ಇಲ್ಲೇ ಬಿಟ್ಟು ಹೋಗೋಣ ಅಂತೆ.
ಬ್ಯಾಟ್ರಿ ಖಾಲಿ ಹೋಗ್ಬಿಟ್ಟು ನೋಡ್ಕೊತಾರ ಅವರು.
I I ನಿನ್ನ Kumara
ಬಿದ್ದರೆ ಲೈಫ್ ಫುಡ್ ಸಿಗುತ್ತೆ.
ಬಬ್ಬ ಒಬ್ಬನು ಬಿದ್ದಿದ್ದಲ್ಲ ಅಲ್ಲಿ ಯೂಟ್ಯೂಬಲ್ಲಿ ನಾನು ನೋಡಿದ್ದೆ ಅಲ್ಲ, ಒಂದು ಗ್ಯಾಂಗ್ ಹೋಗುತ್ತೆ ಇಲ್ಲಿ, ಹೋಗ್ಬೇಕಾದ್ರೆ ಬೀಳ್ತಾರೆ. ಆ ಯಾವ ವಿಡಿಯೋ ಅಂತ ಗೊತ್ತಿಲ್ಲ ನನಗೆ.
ದಡ್ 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 ದಡ್.
ಫೇಮಸ್ ಯಾರು ಲಾಗರೆ,
ಪಿಕ್ಚರ್ ನೋಡಿ, ನಮ್ಮೂರ ಮಂದಾರ ಪಿಕ್ಚರ್ ನೋಡಿ ಪ್ರೇಮ ಬೀಳ್ತಾರ.
ಹೋಗಿ ಬಾಸ್, ಮುಂದೆ ಹೋಗಿ.
ಗೋಲ್ಡನ್ ಸ್ಟಾರ್ ಗಣೇಶ್.
ಮೊಬೈಲ್ ಒಳಗಡೆ ಸರ ಹೇಳ್ತೀನಿ ಕೇಳಿ, ನೋಡಿಲ್ಲ ಈಗ ಆಕಾರ.
ಸ್ಟೀಫ್ ಇದೆ.
ಕ್ಲಚ್ ಮೇಲೆ ಬಿಡು, ಕ್ಲಚ್ ಮೇಲೆ ಬಿಡು ಅಷ್ಟೇ.
ಫಸ್ಟ್ ಗೇರ್, ಫಸ್ಟ್ ಗೇರ್ ಒಳಗ, ಫಸ್ಟ್ ಗೇರ್ ಒಳಗ.
ನಾವೀಗ ಬಂದಿದ್ದು ಅಲ್ಲಿಂದ. ಹೇಗಿದೆ ನೋಡಿ, ವಿಡಿಯೋದಲ್ಲಿ ಯಾವ ಥರ ಕಾಣ್ತಾ ಇದೆ ಗೊತ್ತಿಲ್ಲ, ಬಟ್ ಒಂದೊಂದು ಹೆಜ್ಜೆ ಇಡೋಕ್ಕೂ ಯೋಚನೆ ಮಾಡಿ.
ಗೇರ್ದಾಗ ಗೇರ್ದಾಗಿಡು, ಕ್ಲಚ್ ಹಿಡಿಬೇಡ.
ಏ ಮದುವೆ ಐತಪ್ಪ ಒಂದು ತಿಂಗಳಾಗ,
ಮದ್ವೆ ಐತೆ ಒಂದ್.
ಜೀವನದಲ್ಲಿ ಹೆಜ್ಜೆ ಇಡಕ್ ಮುಂದೆ ಹಿಂದೆ ನೋಡ್ತೀವಿ ಗೊತ್ತಿಲ್ಲ, ಇಲ್ಲಿ ಮಾತ್ರ ನೋಡ್ಕೊಂಡು ಇಡ್ಬೇಕಾಗತ್ತೆ.
ಹಂಗಿದೆ ಜಾಗ.
ಹ್ಞೂ ಹೌದಾ, ಹತ್ತದಂಗೆ ಹಿಡ್ಕೊಳಕ್ ಏನಿಲ್ಲ.
ಹೇಳಿದ್ದೆ ನಾನು, ಕೇಳಲಿಲ್ಲ.
ಇವತ್ತು Dandeli ಆಗುತ್ತಾ ಅದೇ?
ನಿಸರ್ಗ ಮನೆ ಬುಕ್ ಮಾಡ್ಲೆ ದಿರು ಒಂದಿನ ಅಲ್ಲಷ್ಟೇ ಇವತ್ತು.
ಏ ನನ್ನ ಮದುವೆ ಇತ್ರು.
ಮೂರನೇ ಗೇರ್ ಹಾಕ್ಬಿಡಲ್ಲಿ.
ಬಬ್ಬ
ಒಂದನೇ
ಇಲ್ಲ, ಅಲ್ಲಿ ಮೊಬೈಲ್ ಹಿಡ್ಕೋಬೇಡ,
ನೋಡ್ರಿ.
ಅಜಯಣ್ಣ ಅಜಯಣ್ಣ ಚಪ್ಪಲ್ ಜಾರ್ತಾವ ಇಲ್ಲ.
ಹಿಡ್ಕೋ ಹಿಂಗೆ.
ಅಲ್ಲ, ಗೇರ್ ಬಾಕ್ಸ್ ಹಾಳಾಗತ್ತೆ ಹಿಂಗಾದ್ರೆ.
Gear box.
Gear box ಹಾಳಾಗತ್ತೆ.
ನೋಡಿ ಹೇಗೆ ಬರ್ತಾ ಇದಾರೆ ನೋಡಿ, ಹೆಂಗಿದೆ road. Heavy trekking, heavy trekking.
ಏ ಕೊಳ್ಳ ಕಟ್ಕೊಂಡು ಚಪ್ಪಲ್ ಹೇಳ್ತಾರೆ.
ಅಲ್ಲ, ಅದ ಆ ಚಪ್ಪಲ್ ಹೆಂಗೈತೆ ಹೇಳ? ನಾರ್ಮಲ್ ರೋಡಾಗ ನಡಕಾಗಿಲ್ಲ ಹೇಳ್ದಾಗ.
ಏಯ್ ಅವ್ನ್ ಚಪ್ಪಲ್ ಕೊಳ್ಳ ಕಟ್ಕೊಂಡು ಹೇಳ್ತಾರೆ.
ನಾರ್ಮಲ್ ರೋಡ್ ಒಳಗ್ ನಡಕಾಗಿಲ್ಲ ಚಪ್ಪಲ್.
ಹುಷಾರು ಹುಷಾರು.
ಇಲ್ಲ ಚಪ್ಪಲಿಗೆ.
ಗ್ರಿಪ್ ಇಲ್ಲ, ಏನಿಲ್ಲ ಅದಕ್ಕೆ.
ಆ ಹಗ್ಗ ಉಚ್ಕೋದನ ಕೊಳ್ಳ ಕಟ್ಕೊಂಡ್ ಚಪ್ಪಲ್.
ಅನ್ಎಕ್ಸ್ಪೆಕ್ಟೆಡ್ ಅಲ್ಲ, ಗೊತ್ತಿರಲಿಲ್ಲ ನಮಗೆ ಇಂಥ ಜಾಗಕ್ಕೆ ಬರ್ತೀವಂತ.
ಚಪ್ಪಲ್ ಚಪ್ಪಲ್ ತೋರಿಸಿ, ಚಪ್ಪಲ್ ಜೂಮ್ ಮಾಡೋ ಒಂದು.
ಬರ್ರಿ ಬರ್ರಿ ಬರ್ರಿ.
ವಾರಂಟಿ ಕೊಡಲ್ಲ ಅವರು, ರಿಜೆಕ್ಷನ್.
ಟಾಟಾ ಪ್ರಾಡಕ್ಟ್ ಅಪ್ಪ ಅದು, ಬಿಲ್ಡ್ ಕ್ವಾಲಿಟಿ ಚಲೋ ಇರ್ತವ್ರು.
ಬಾಹುಬಲಿ. ಸೊ ಫೈನಲಿ ಸ್ನೇಹಿತರೆ ರೀಚ್ ಆಗಿದ್ದೀವಿ Kulimagodu. ಬ್ಯೂಟಿಫುಲ್ ಜಾಗ. ನೋಡೋಣ ಪ್ರವೀಣ್ ಏನಂತಾನಂತ. ಹೇಗನ್ನಿಸ್ತಾ ಇದೆ?
ಮಸ್ತ್. ಇಷ್ಟೊಂದು ನಡ್ಕೊಂಡು ಬಂದಿದ್ದಕ್ಕೂ ಸಾರ್ಥಕ.
ಸ್ಯಾಟಿಸ್ಫ್ಯಾಕ್ಷನ್, ಮೂಕ ವಿಸ್ಮಿತ,
ಮೂಕ ವಿಸ್ಮಿತ.
ಎಂಥವರನ್ನು ಮೋಹಿತಗೊಳಿಸುವಂಥ ಜಾಗ, ಅದ್ಭುತವಾದ ಜಾಗ. ಫೈನಲಿ ನಾವು Kulimagodu ಅನ್ನೋ ಜಾಗಕ್ಕೆ ತಲುಪಿದ್ವಿ. ನೋಡಿರುವಂತಹ ದೃಶ್ಯ ಮಾತ್ರ ನಿಜವಾಗಲೂ ಮನಮೋಹಕವಾಗಿತ್ತು. ಏನಂತ ಇದ್ದೀರಿ? ಸಾಕಷ್ಟು ಫಾಲ್ಸ್ಗಳು ನಮಗೆ ಡೈರೆಕ್ಟ್ ಆಗಿ ಹೋಗಿ ನೋಡೋಕೆ ಸಿಗಲ್ಲ ಅಲ್ವಾ?
ರೈಟ್.
Yellapur ದಲ್ಲಿ ಮಾಗೋಡು ಆಯ್ತು, ಸಾತೋಡ ಆಯ್ತು.
ಸಾತೋಡಲ್ಲಿ ಸಿಗುತ್ತೆ, ಬಟ್ ನಿಯರೆಸ್ಟ್ ಹೋಗೋದು ಸ್ವಲ್ಪ ಡೇಂಜರ್. ಇಲ್ಲಿ ಅಷ್ಟು ಡೀಪ್ ಏನಿಲ್ಲ.
ಇಂಥ ಜಾಗದಲ್ಲಿ ಒಂದಿನ ಇರು ಅಂದ್ರೆ ಇರ್ತೀಯ ಶಿವ?
ಹಾ, ವೈಫೈ ಐತಿಲ್ಲ?
ಇರ್ತೀಯಾ? ವೈಫೈ ಇದ್ರೆ ಇರ್ತೀಯಾ?
ಹಾ, ಮತ್ತೇನೇನು ಬೇಕು ಜೀವನಕ್ಕೆ?
Finally reach to the place.
ಅದಕ್ಕೆ ಬಂದ್ ಮಾಡ್ರಿ.
ಸ್ವರ್ಗಕ್ಕೆ ಬಂದಂಗಾಯ್ತು.
ಮುಂತು.
ಸೊ ಇಲ್ಲಿಗೆ Kulimagodu ಎಪಿಸೋಡ್ ಮುಕ್ತಾಯವಾಗುತ್ತೆ ಸ್ನೇಹಿತರೆ. We are back to
ಏ ಹಂಗ ಹೋಯ್ತಿ ಮುಂದೆ.
ಎಲ್ಲರ ಮುಖದಲ್ಲಿ ಮಂದಹಾಸ.
ಮುಖದಲ್ಲಿ ಮಂದಹಾಸ, ಖುಷಿ ಇದೆ, ಒಂದು ಸಂತೃಪ್ತಿ ಇದೆ.
ಮಂದಹಾಸ ಬೆವರು ವಾಸ.
ಟ್ರೆಕ್ಕಿಂಗ್ ಮಾಡಿದ್ವಿ, first trek of 2024.
As.